Hajj ನಿರ್ವಹಿಸಲು ಹೋದಾಗ ಸಮಸ್ಯೆ, ಸವಾಲು, ಅಲ್ಲಲ್ಲಿ ಕೆಲವು ಕಠಿಣ ಸಂದರ್ಭಗಳು ಎದುರಾಗುವುದು ಸಹಜ, ಸಾಮಾನ್ಯ. ಆದರೆ ಈ ಬಾರಿ ಭಾರತೀಯ ಹಜ್ ಕಮಿಟಿ ಮೂಲಕ ಹಜ್ಜಿಗೆ ತೆರಳಿದ ಹಜ್ ಯಾತ್ರಿಗಳು, ಅದರಲ್ಲೂ ವಿಶೇಷವಾಗಿ ಕನ್ನಡಿಗರು ಕಮಿಟಿಯ ತೀವ್ರ ನಿರ್ಲಕ್ಷ್ಯದಿಂದಾಗಿ ಭಾರೀ ಸಂಕಷ್ಟವನ್ನ ಎದುರಿಸಬೇಕಾಯಿತು ಎಂದು ಹಲವಾರು ಯಾತ್ರಿಗಳು ನೋವು ತೋಡಿಕೊಂಡಿದ್ದಾರೆ. Makkah ದಲ್ಲಿ ಸಹಿಸಲಸಾಧ್ಯ ಬಿಸಿಲಿನ ಜೊತೆಗೆ ಅವ್ಯವಸ್ಥೆಯೂ ಸೇರಿಕೊಂಡು ಹಜ್ ಯಾತ್ರಿಗಳನ್ನ ಹೈರಾಣಾಗಿಸಿದೆ ಎಂದು ತಿಳಿದು ಬಂದಿದೆ. ಹಜ್ ಕಮಿಟಿ Makkah ದಲ್ಲಿ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಎಂಬ ಆರೋಪ ಆರಂಭದಲ್ಲೇ ಕೇಳಿಬಂದಿತ್ತು. Makkah ದಲ್ಲಿ ಸರಿಯಾದ ವಾಸ್ತವ್ಯ ವ್ಯವಸ್ಥೆ ಮಾಡಿಲ್ಲ ಎಂದು ಹಜ್ ಯಾತ್ರಿಕರು ದೂರಿದ್ದರು. ಅದರ ಬೆನ್ನಲ್ಲೇ ಮಿನಾದಲ್ಲೂ ಯಾವುದೇ ಸೌಲಭ್ಯ ಒದಗಿಸದೆ ಬಹಳ ಸಮಸ್ಯೆಯಾಗಿರುವ ಹತ್ತು ಹಲವು ದೂರುಗಳು ಬಂದಿವೆ. ಆದರೂ ಹಜ್ ಕಮಿಟಿ ಎಚ್ಚೆತ್ತುಕೊಳ್ಳಲಿಲ್ಲ ಎಂದು ಮಂಗಳೂರಿನಿಂದ ಹಜ್ಗೆ ತೆರಳಿದ ಯಾತ್ರಿಕರು ಮಾಹಿತಿ ನೀಡಿದ್ದಾರೆ. ನಿಗದಿತ ಮೊತ್ತ ಪಾವತಿಸಿ ಹಜ್ ಯಾತ್ರೆ ಕೈಗೊಂಡರೂ ಹಜ್ ತೃಪ್ತಿದಾಯಕವಾಗಿಲ್ಲ. ಸರಕಾರದ ಕೋಟಾ ಮೂಲಕ ಬಿಟ್ಟಿಯಾಗಿ ಹಜ್ ಯಾತ್ರೆಗೆ ಅವಕಾಶ ಪಡೆದವರು ಎಂಬಂತೆ ನಮ್ಮನ್ನ ನಡೆಸಿಕೊಳ್ಳಲಾಗುತ್ತಿದೆ ಎಂದು ಹಜ್ ಯಾತ್ರಿಕರು ದೂರಿದ್ದಾರೆ. ಭಾರತೀಯ ಹಜ್ ಕಮಿಟಿಯ ಮೂಲಕ ಪವಿತ್ರ ಹಜ್ ಯಾತ್ರೆಗೆ ತೆರಳಿರುವ ನೂರಾರು ಮಂದಿ ತಾವು ಎದುರಿಸುತ್ತಿರುವ ಮೂಲಭೂತ ಸೌಕರ್ಯಗಳ ಕೊರತೆ ಬಗ್ಗೆ ವಿಡಿಯೋ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದರಿಂದ ಯಾವುದೇ ಪ್ರಯೋಜನವಾಗಿಲ್ಲ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸುಮಾರು ಇನ್ನೂರ ಎಂಬತ್ತೈದು ಮಂದಿ ಬೆಂಗಳೂರು ವಿಮಾನ ನಿಲ್ದಾಣದಿಂದ ಹಜ್ ಯಾತ್ರೆಗೈದಿದ್ದವು. ಮದೀನಾದಲ್ಲಿ ನಮಗೆ ಅಷ್ಟೇನು ಸಮಸ್ಯೆ ಆಗಲಿಲ್ಲ. ಆದರೆ Makkah ತಲುಪುತ್ತಲೇ ನಮಗೆ ಒಂದೊಂದೇ ಸಮಸ್ಯೆಗಳು ಎದುರಾದವು. ಇನ್ನೂರ ಐವತ್ತು ಮಂದಿ ಉಳ್ಕೊಳ್ಳುವ ಕಟ್ಟಡದಲ್ಲಿ ಮುನ್ನೂರ ಎಂಬತ್ತೇಳು ಮಂದಿಗೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ನಮಗೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಶುದ್ಧ ನೀರಿಲ್ಲ. ಬಿಸಿ ನೀರು ಕೇಳಿದ್ರೆ ತಣ್ಣೀರು ಕೊಡ್ತಾರೆ. ಬಾತ್ರೂಮ್, ಟಾಯ್ಲೆಟ್ ಕೂಡ ಸರಿ ಇಲ್ಲ. ಹಾಸಿಗೆಯನ್ನು ಬಳಸಲಾರದಷ್ಟು ಕೆಟ್ಟದಾಗಿದೆ. ಈ ಬಗ್ಗೆ ನಾವು ಸ್ಥಳೀಯ ಹಜ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು ಅವರು ಕೂಡ ಪರಿಶೀಲಿಸಿದ್ದಾರೆ. ಈ ಕಟ್ಟಡ ವಾಸಕ್ಕೆ ಯೋಗ್ಯವಲ್ಲ ಎಂದಿದ್ದಾರೆ. ನಮ್ಮೊಡನೆ ಮಹಿಳೆಯರು, ಮಕ್ಕಳು, ರೋಗಿಗಳು, ಹಿರಿಯ ನಾಗರಿಕರಿದ್ದು ಇಲ್ಲಿನ ಅವ್ಯವಸ್ಥೆಯಿಂದ ರೋಸಿ ಹೋಗಿದ್ದಾರೆ. ಕೆಲವರ ಆರೋಗ್ಯ ಹದಗೆಟ್ಟಿದೆ ಎಂದು ಹಜ್ ಯಾತ್ರಿಕರಾದ ಅಬ್ದುಲ್ ರಜಾಕ್ ಮತ್ತು ಮೊಹಮ್ಮದ್ ಹನೀಫ್ VarthaBharati ಜೊತೆ ಮಾತಾಡಿ ಮಾಹಿತಿ ನೀಡಿದ್ದರು.
ನಾವು ಬೆಂಗಳೂರಿಂದ ಬಂದಿರೋದು. ಒಂಬ ಹತ್ತೊಂಬತ್ತನೇ ತಾರೀಕು ನಾಲ್ಕು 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 ಗಂಟೆ ಆರು ಮಿನಿಟ್ಗೆ ನಮ್ಮ ಫ್ಲೈಟ್ ಇತ್ತು. ಮದೀನಾದಲ್ಲಿ ನಮಗೆ ಚೆಂದಾಗಿ ಸವಲತ್ತಿತ್ತು. ಈಗ ಈಗ Makkah ದಲ್ಲಿ ಬಂದಿದ್ವಿ ನಾವು. ರೂಮ್ದಲ್ಲಿ ಮುನ್ನೂರ ಎಂಬತ್ತು ಜನ ಕೊಟ್ಟಿದ್ದಾರೆ. ರೂಮ್ದಲ್ಲಿ ಆ ತಿಗಣೆ ಇದೆ, ತಿಗಣೆ ಅದು ವಾಸನೆ ಮದ್ದು ಈಗ ಹೊಡೆದಿದ್ದಾರೆ. ಅದು ಒಬ್ರು ಬಂದು ಹಾಗೆ ಬಿದ್ದಿದ್ದಾರೆ. ಅದೇನೇನ ಆದರೆ ಈ ಈ ಇದ್ದಾರಲ್ಲ ಕಮಿಟಿದವ್ರು ಇದ್ದಾರಲ್ಲ, ಅವ್ರಿಗಂತೂ ಬಿಡೋದಿಲ್ಲ.
रूम दिए सो क्या भी सहूलत नहीं है, नमाज पढ़ने नहीं है, गर्म पानी नहीं, ठंडा पानी नहीं, बहुत बेजार हो रहा है। ऐसी रूम देखो हमने छोड़ी। इसके पहले दिए थे रूम बहुत अच्छी थी, ये रत्ती भी अच्छी नहीं है।
ಇನ್ನೊಬ್ಬರು ಹಜ್ ಯಾತ್ರಿಕ ವಿಡಿಯೋ ಮೂಲಕ ಹೇಳಿಕೆ ನೀಡಿ ನಮ್ಮನ್ನ ನಿರಾಶ್ರಿತರ ಹಾಗೆ ಇಲ್ಲಿ ನಡೆಸಿಕೊಂಡಿದ್ದಾರೆ. ನಮಗೆ ಕೊಟ್ಟ ರೂಮ್ಗಳನ್ನ ನೋಡಿ ನಮಗೆ ಆಘಾತವಾಗಿದೆ. ಭಿಕ್ಷುಕರ ಕೇಂದ್ರಗಳು ಇದಕ್ಕಿಂತ ಚೆನ್ನಾಗಿರುತ್ತವೆ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದರು. ಆ ಬಗ್ಗೆ VarthaBharati ಮೇ ಇಪ್ಪತ್ತೊಂಬತ್ತರಂದು ವಿಶೇಷ ವರದಿ ಮಾಡಿತ್ತು. ಇದೀಗ ಹಜ್ ಮುಗಿದ ಬಳಿಕವೂ ಯಾತ್ರಿಕರು ಹಲವರು ಮತ್ತೆ ತಮಗಾದ ನೋವನ್ನ, ಎದುರಿಸಿದ ಅಪಾರ ಸಂಕಷ್ಟವನ್ನ ಹಂಚಿಕೊಂಡಿದ್ದಾರೆ. ಭವಿಷ್ಯದಲ್ಲಿ ಹಜ್ ಯಾತ್ರೆ ಕೈಗೊಳ್ಳುವವರಿಗೆ ಸೂಕ್ತ ಸೌಲಭ್ಯಗಳು ಸಿಗಬೇಕಾದ್ರೆ ಈ ಬಾರಿ ಹಜ್ಜಿಗೆ ತೆರಳಿದ ಯಾತ್ರಿಗಳು ಹಿಂದಿರುಗಿದ ಕೂಡಲೇ ಹಜ್ ಕಮಿಟಿ ಒಂದು ಸಭೆ ಕರೆಯಬೇಕಿದೆ. ಸುಧಾರಿಸಬೇಕಾದ ಮತ್ತು ಪರಿಹಾರ ಕಾಣಬೇಕಾದ ಸಮಸ್ಯೆಗಳು ಬಹಳಷ್ಟು ಇವೆ ಎಂದು ಯಾತ್ರೆಯೊಬ್ಬರು ಅಭಿಪ್ರಾಯಪಟ್ಟಿದ್ದಾರೆ. ಹಜ್ಜಿನ ವಿಶೇಷ ಆರಾಧನೆಯ ಐದು ದಿನಗಳಲ್ಲಿ ಜನರು ಬಹಳ ಕಷ್ಟಪಟ್ಟಿದ್ದಾರೆ ಎಂದು ಹೇಳಿರುವ ಅವರು, ಮೌಲಿಂ ಅಥವಾ ಖಾದಿಮುಲ್ ಹುಜ್ಜಾಜಿನ ಸೇವೆ ಸರಿಯಾಗಿ ಲಭ್ಯವಾಗದೆ, ಸರಿಯಾದ ಆಹಾರ, ಸಾರಿಗೆ ವ್ಯವಸ್ಥೆ, ಮಾರ್ಗದರ್ಶನವಿಲ್ಲದೆ ಏನು ಎತ್ತ ಎಂಬುದು ತಿಳಿಯದೆ ಪರದಾಡಿದ್ದಾರೆ ಎಂದಿದ್ದಾರೆ. ಬಹುತೇಕ ಎಲ್ಲಾ ಖಾದಿಮುಲ್ ಹುಜ್ಜಾಜಿಗಳಿಗೆ ಹಜ್ ಪ್ರಯಾಣದ ಬಗ್ಗೆ ತಿಳುವಳಿಕೆ ಇಲ್ಲ. ಅವರಲ್ಲಿ ಹೆಚ್ಚಿನವರು ಹಾಜಿಗಳಿಗೆ ಸಹಾಯ ಮಾಡುವುದಕ್ಕಿಂತ ಹೆಚ್ಚಾಗಿ ತಮ್ಮ ಹಜ್ ಮಾಡುವುದರ ಕಡೆಗೆ ಗಮನ ಹರಿಸುತ್ತಾರೆ ಎಂಬ ದೂರು ಇದೆ. ಹಾಜಿಗಳಿಗೆ ಸಹಾಯ ಮಾಡಲು ನೇಮಕಗೊಂಡ ಇಕ್ರಾಮಲ್ ದೈಫ್ ಕಂಪನಿ ಕೂಡ ಬಹಳ ಬೇಜವಾಬ್ದಾರಿಯುತವಾಗಿ ನಡೆದುಕೊಂಡಿದೆ. ಅವರು ನಮ್ಮನ್ನ ಅರಫಾ, ಮುಜ್ದಲಿಫಾ ಮತ್ತು ಮಿನಾದಲ್ಲಿ ಬಿಟ್ಟು ಅಲ್ಲಿಂದ ಬಸ್ ಸೇವೆ ಇದೆಯೋ ಇಲ್ಲವೋ ಎಂದು ಖಚಿತವಾಗಿ ತಿಳಿದಿಲ್ಲ ಎಂಬ ಕಾರಣ ಮುಂದಿಟ್ಟು ನೀವೇ ಸಾರಿಗೆ ವ್ಯವಸ್ಥೆ ಮಾಡಿಕೊಳ್ಳಿ ಎಂದು ಹೇಳಿದರು.
हमारे इंडियन हज कमेटी ने वॉलंटियर्स को ठीक तरह से अलर्ट अलर्ट नहीं किया और खादिमुल हुज्जाज तो किसी को उनको खबर ही नहीं है। अनट्रेंड खादिमुल हुज्जाज है, उनको कुछ तो, तो कुछ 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 भी पता नहीं है। वो खुद नए हैं, खादिमुल हुज्जाज को कुछ भी पता नहीं है। वो खुद अपने आप को हज क्या है उनको उन्होंने पहला देखा है, सऊदी को पहली बार आए हैं। मुज़दलिफा, अरफात, मीना, जमरात, अजीजिया, Makkah, मदीना सब पहली बार देखा है उन्होंने, पहले आके नहीं है।
ಹಾಜಿಗಳನ್ನು ಅರಾಫತ್ನಿಂದ ಮುಜ್ದಲಿಫಾ ಮತ್ತು ಮುಜ್ದಲಿಫಾದಿಂದ ಜಮರಾತ್ ಮತ್ತು ಮಿನಾ, ಅಲ್ಲಿಂದ ಅಜೀಜಿಯಾದಲ್ಲಿನ ಅವರ ಕೋಣೆಗಳಿಗೆ ಸ್ಥಳಾಂತರಿಸಲು ವ್ಯವಸ್ಥೆಗಳೇ ಇರಲಿಲ್ಲ. ಅನೇಕ ಜನರು ಬಿಸಿಲ ಧಗೆಯನ್ನ ತಾಳಲಾರದೆ, ಪ್ರಯಾಣ ಮಾಡಲಾಗದೆ ರಸ್ತೆ ಮಧ್ಯೆ ಅಲ್ಲಲ್ಲಿ ಉಳಿದಿದ್ದಾರೆ. ಅವರಲ್ಲಿ ಕೆಲವರು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಬಿಸಿಲ ಹೊಡೆತದಿಂದ ಕೆಲವರು ಪ್ರಾಣ ಕಳೆದುಕೊಂಡಿದ್ದಾರೆ. ಇದೆಲ್ಲವೂ ಭಾರತದ ಹಜ್ ಕಮಿಟಿಯ ತಪ್ಪು ನಿರ್ವಹಣೆಯಿಂದಾಗಿ ಎಂದು ದೂರಿದ್ದಾರೆ. ಆಫ್ರಿಕನ್ ದೇಶಗಳು ಮತ್ತು ಪಾಕಿಸ್ತಾನ ಮತ್ತು ಇರಾಕ್ನಂತಹ ದೇಶಗಳು ತಮ್ಮ ಹಾಜಿಗಳಿಗೆ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ನೀಡಿವೆ. ನಮ್ಮ ಶೋಚನೀಯ ಸ್ಥಿತಿ ಮತ್ತು ಸೌಲಭ್ಯಕ್ಕೆ ಹೋಲಿಸಿದ್ರೆ ಅವರ ಶಿಬಿರಗಳನ್ನ ಎಷ್ಟು ಚೆನ್ನಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ ಅನ್ನೋದನ್ನ ನಾವು ಗಮನಿಸಿದ್ದೇವೆ. ದಯವಿಟ್ಟು ಹಾಜಿಗಳಿಂದ ಹೆಚ್ಚಿನ ಶುಲ್ಕ ಪಡೆದು ಅವರಿಗೆ ಅರ್ಹವಾದ ಸೌಲಭ್ಯ ಮತ್ತು ಗೌರವವನ್ನ ನೀಡಿ. ಅವರನ್ನು ಹಜ್ ಕ್ಯಾಂಪ್ ಮತ್ತು ಹಜ್ ಭವನದಲ್ಲಿ ಆಲಿಂಗನ ಮಾಡಿ ಕಳುಹಿಸಿ ಹಜ್ ಪ್ರಯಾಣದ ಬಳಿಕ ಅವರನ್ನು ಅವರ ಪಾಡಿಗೆ ಬಿಡುವುದು ತಪ್ಪು. ದಯವಿಟ್ಟು ಸೌಲಭ್ಯವನ್ನ ಸುಧಾರಿಸಿ ಅಥವಾ ನಿಮಗೆ ಅದು ಅಸಾಧ್ಯವಾದರೆ ಸೇವೆಯನ್ನ ನಿಲ್ಲಿಸಿ. ಈ ರೀತಿಯ ಅನ್ಯಾಯ ಮಾಡಬೇಡಿ. ಜನರು ಹಣ ಹೊಂದಿಸಿ ಖಾಸಗಿ ಟ್ರಾವೆಲ್ಸ್ಗಳ ಮೂಲಕವಾದರೂ ಹೋಗಿ ನೆಮ್ಮದಿಯಿಂದ ಹಜ್ ಮಾಡಿ ಬರುವಂತಾಗಲಿ. ಹಜ್ ದಿನಗಳಲ್ಲಿ ಹಾಜಿಗಳ ನಿರ್ವಹಣೆಯ ಜವಾಬ್ದಾರಿಯ ಹೊಣೆ ಹೊತ್ತವರಿಗೆ ದಯವಿಟ್ಟು ಈ ಪ್ರತಿಕ್ರಿಯೆಯನ್ನ ರವಾನಿಸಿ ಎಂದು ಮನವಿ ಮಾಡಿದ್ದಾರೆ.
जहाँ पे आप नाइजीरिया, इंडोनेशिया, पाकिस्तान, बांग्लादेश, सूडान और जो भी गरीब कंट्रीज हैं, मलेशिया ले लो, कोई भी कंट्री ले लो, कंपेयरिंग टू इंडिया उन्होंने अच्छी से अच्छी अकोमोडेशन दी, अच्छी से अच्छी फूड फैसिलिटी दी है। But our Indian Haj Mission, Indian Committee, Haj Committee of India and Haj Committee.
ಸ್ವಯಂ ಸೇವಕರು ತಮ್ಮಿಂದಾಗುವ ಸೇವೆ ಮಾಡುತ್ತಿರುತ್ತಾರೆ. ಆದರೂ ಕೆಲವೊಂದು ಸಂದರ್ಭಗಳಲ್ಲಿ ಸ್ವಯಂ ಸೇವಕರಿಗೆ ಅಸಕ್ತ ಹಾಜಿಗಳಿಗೆ ತಕ್ಷಣ ಸೇವೆ ಸಲ್ಲಿಸಲು ಅಸಾಧ್ಯ. ಹಾಜಿಗಳಿಗೆ ದಾರಿ ತಪ್ಪುವುದು, ಸ್ಥಳೀಯ ಅಧಿಕಾರಿಗಳಲ್ಲಿ ಮಾತನಾಡಲು ಭಾಷೆ ತಿಳಿಯದಿರುವುದು, ಅಂತಹ ಸಂದರ್ಭಗಳಲ್ಲಿ ಸಹಾಯಕ್ಕೆ ತಕ್ಷಣ ಯಾರೂ ಸಿಗುವುದೂ ಇಲ್ಲ ಎನ್ನುತ್ತಾರೆ.
ಮದೀನಾದಲ್ಲಿರುವ ಮೊಹಮ್ಮದ್ ಸಲೀಂ ಜಿಕೆ. ಹಾಜಿಗಳು ಭಯದಿಂದ ಅಳುತ್ತಾ ಬಿಸಿಲ ಬೇಗೆಯಲ್ಲಿ ಒಂದು ಮೂಲೆಯಲ್ಲಿ ಕುಳಿತದ್ದನ್ನ ಕಂಡಿದ್ದೇವೆ. ನಮ್ಮ ಸ್ವಯಂ ಸೇವಕರು ಇವರು ಭಾರತದಿಂದ ಬಂದವರು ಎಂದು ಮನವರಿಕೆಯಾದಾಗ ಅವರಿಗೆ ಸಾಂತ್ವನ ನೀಡಿ ಅವರನ್ನ ಸೂಕ್ತ ಪ್ರದೇಶಕ್ಕೆ ತಲುಪಿಸಿದ್ದೇವೆ. ದಯವಿಟ್ಟು ಊರಿನಿಂದ ಇನ್ನು ಮುಂದೆ ವಯಸ್ಕರು, ರೋಗಿಗಳು, ಮಹಿಳೆಯರನ್ನ ಹಜ್ಜಿಗೆ ಕಳುಹಿಸುವಾಗ ಕನಿಷ್ಠ ಒಂದು ತಂಡದಲ್ಲಿ ಕಳಿಸಿ. ಅವರ ಜೊತೆ ಸೌದಿ ಅರೇಬಿಯಾದಲ್ಲಿ ಉದ್ಯೋಗದಲ್ಲಿರುವ ಕುಟುಂಬಸ್ಥರು ಅಥವಾ ಈ ಹಿಂದೆ ಉಮ್ರಾ ಮಾಡಿ ಅನುಭವ ಇರುವ, ಸ್ವಲ್ಪ ಅರಬಿ ತಿಳಿದಿರುವ ಯಾರಾದರೂ ಇದ್ದರೆ ಉತ್ತಮ ಎಂದು ಮೊಹಮ್ಮದ್ ಸಲೀಂ ಹೇಳಿದ್ದಾರೆ. ಭಾರತೀಯ ಹಜ್ ಕಮಿಟಿಯು ಕೂಡ ಸಾಕಷ್ಟು ಸುಧಾರಿತ ಕ್ರಮಗಳನ್ನು ತೆಗೆದುಕೊಳ್ಳಬೇಕಿದೆ. ಕನಿಷ್ಠ ನೂರು ಹಾಜಿಗಳಿಗೆ ಒಬ್ಬ ಅಮೀರ್ ನೇಮಿಸಬೇಕು ಮತ್ತು ತಮ್ಮ ಖಾದಿಮ್ ಯಾರೆಂದು ಊರಿನಲ್ಲೇ ಪರಿಚಯಿಸಿ ಅವರು ಊರಿನಿಂದ ಮದೀನಾ ಮಕ್ಕಾಗೆ ಹೋಗಿ ಹಿಂತಿರುಗಿ ಬರುವ ತನಕ ಇಂಡಿಯನ್ ಹಜ್ ಮಿಷನ್ ಮೂಲಕ ಹಾಜಿಗಳಿಗೆ ತಮ್ಮಿಂದಾಗುವ ಎಲ್ಲಾ ಸೇವೆ ನೀಡುತ್ತಿರಬೇಕು. ಪ್ರಸಕ್ತ ಒಂದು ವಿಮಾನಕ್ಕೆ ಒಂದು ಖಾದಿಮ್ ಎಂಬುದು ಎಲ್ಲಾ ಹಾಜಿಗಳಿಗೂ ಸೇವೆ ಸಲ್ಲಿಸಲು ಅನಾನುಕೂಲ. ಹಲವು ಹಾಜಿಗಳಿಗೆ ತಮ್ಮ ಖಾದಿಮ್ ಯಾರೆಂದು ಗೊತ್ತಿರೋದೇ ಇಲ್ಲ. ಹಜ್ ಮಾಡಿ ಊರಿಗೆ ಹಿಂತಿರುಗುವ ಹಾಜಿಗಳಲ್ಲಿ ನಮ್ಮ ವಿನಂತಿ ಏನೆಂದ್ರೆ, ಹಜ್ಜಾಜ್ಗಳು ಹಜ್ ಪೂರ್ಣಗೊಂಡ ಧನ್ಯತಾ ಭಾವದೊಂದಿಗೆ ತಾವು ಊರಿಗೆ ಹೋದ ನಂತರ ತಾವು ಎದುರಿಸಿದ ಸಂಕಷ್ಟ ಸವಾಲುಗಳ ಬಗ್ಗೆ ದೂರನ್ನ ಭಾರತೀಯ ಹಜ್ ಕಮಿಟಿಯ ಸಂಬಂಧಪಟ್ಟ ಅಧಿಕಾರಿಗಳ ಗಮನ ಸೆಳೆಯಬೇಕು ಎಂದು ಅವರು ಸಲಹೆ ನೀಡಿದ್ದಾರೆ. ಇದೇ ರೀತಿಯ ಸಲಹೆಯನ್ನ ನೀಡಿದ್ದಾರೆ ಅಡ್ವೊಕೇಟ್ ಸಿರಾಜುದ್ದೀನ್ ಅಹ್ಮದ್. ಭಾರತೀಯ ಹಜ್ ಕಮಿಟಿಯ ಅಧೀನದಲ್ಲಿ ಈ ಬಾರಿ ಹಜ್ಜಿಗೆ ತೆರಳಿದವರಲ್ಲಿ ಐವತ್ತರಿಂದ ಅರವತ್ತು ಶೇಕಡಾದಷ್ಟು ಮಂದಿ ಎಷ್ಟು ಸಂಕಷ್ಟವನ್ನ ಎದುರಿಸಿದ್ದಾರೆಂದರೆ ಅದನ್ನ ಪದಗಳಲ್ಲಿ ವಿವರಿಸಲ ಸಾಧ್ಯ. ಪ್ರಯಾಣ, ವಾಸ್ತವ್ಯ ಸೇರಿದಂತೆ ಪ್ರತಿಯೊಂದು ವಿಷಯದಲ್ಲೂ ತೀರಾ ಬಡ ರಾಷ್ಟ್ರಗಳಿಂದ ಬಂದಂತಹ ಹಾಜಿಗಳಿಗಿದ್ದಷ್ಟು ವ್ಯವಸ್ಥೆ ಸೌಲಭ್ಯ ಸಿಗದೆ ಪರದಾಡಿದ್ದಾರೆ ಎಂದು ಅನುಭವವನ್ನ ಹಂಚಿಕೊಂಡಿರುವ ಸಿರಾಜುದ್ದೀನ್ ಅಹ್ಮದ್ ಭಾರತೀಯ ಹಜ್ ಕಮಿಟಿ ಹಾಜಿಗಳನ್ನ ನಡೆಸಿಕೊಂಡ ರೀತಿಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಮುಜ್ದಲಿಫಾ ಮತ್ತು ಮಿನಾದಲ್ಲಿ ಬೇರೆಲ್ಲ ರಾಷ್ಟ್ರಗಳಿಂದ ಬರುವವರಿಗೆ ವ್ಯವಸ್ಥೆಗಳಿದ್ದವು. ಆದರೆ ಭಾರತೀಯ ಹಜ್ ಕಮಿಟಿ ಭಾರತೀಯ ಹಾಜಿಗಳಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಮಾಡಿಲ್ಲ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಂತಹ ರಾಜ್ಯಗಳಿಂದ ಹೋದವರಿಗೆ ಕನಿಷ್ಠ ಶೌಚಾಲಯದ ವ್ಯವಸ್ಥೆಯೂ ಇಲ್ಲದೆ ಸಂಕಷ್ಟ ಅನುಭವಿಸಬೇಕಾಯಿತು ಎಂದು ಹಾಜಿಯೊಬ್ಬರು ನೋವು ತೋಡಿಕೊಂಡಿದ್ದಾರೆ. ಭಾರತೀಯ ಹಜ್ ಕಮಿಟಿಯ ಅಧಿಕಾರಿಗಳ ಕಡೆಗಣನೆ ಬಗ್ಗೆ ಮಾತನಾಡಿದ ಅವರು, ಸ್ವತಃ ಅವರಾಗಿ ಸೇವಾ ಕಾರ್ಯಕ್ಕೆ ಇಳಿಯುವುದೂ ಇಲ್ಲ, ಅದರ ಜೊತೆಗೆ ಸ್ವಯಂ ಸೇವಕರಿಗೆ ಐಡಿಗಳನ್ನ ನೀಡಿ ಅನುಮತಿಸುತ್ತಿಲ್ಲ. ಇದು ಹಜ್ ಕಮಿಟಿಯ ಸ್ಪಷ್ಟ ಕಡೆಗಣನೆ ಮಾತ್ರ ಎಂದು ಅವರು ದೂರಿದ್ದಾರೆ. ಇದೇ ವೇಳೆ ಇಂಡಿಯನ್ ಓವರ್ಸೀಸ್ ಕಾಂಗ್ರೆಸ್ನ ಸ್ವಯಂ ಸೇವಕರು ಶಕ್ತಿ ಮೀರಿ ನಡೆಸಿದ ಸೇವಾ ಕಾರ್ಯಕ್ಕೆ ಹಾಜಿಗಳಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದ್ದು, ರಾತ್ರಿ ಹಗಲೆನ್ನದೆ ಹಾಜಿಗಳ ಸೇವೆಗಾಗಿ ಸಮಯ ನೀಡಿ ಶ್ರಮ ಹಾಕಿದ ಅವರನ್ನ ವಿಶೇಷವಾಗಿ ಗುರುತಿಸಿ ಅಭಿನಂದಿಸಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ಹಾಜಿಗಳಿಂದ ಹಣ ಪಡೆದು ಪವಿತ್ರ ಹಜ್ ನಿರ್ವಹಿಸಲು ಊರು ಕೇರಿ ಭಾಷೆ ಗೊತ್ತಿಲ್ಲದ ಜಾಗಕ್ಕೆ ಕೊಂಡೊಯ್ದು ಕೈಬಿಟ್ಟು ಬಿಡುವ ಭಾರತೀಯ ಹಜ್ ಕಮಿಟಿಯ ಅಧಿಕಾರಿಗಳ ನಡೆಯ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತವಾಗುತ್ತಿದೆ. ಹಜ್ ಕಮಿಟಿ ಮೂಲಕ ಹಜ್ಜಿಗೆ ಅವಕಾಶ ಸಿಗುವುದೇ ತೀರಾ ಸೀಮಿತ ಸಂಖ್ಯೆಯ ಜನರಿಗೆ. ಅವಕಾಶ ಸಿಕ್ಕಾಗ ಹಜ್ ನಿರ್ವಹಿಸಿ ನಿಟ್ಟುಸಿರು ಬಿಡೋಣ ಅಂದ್ರೆ ಕರೆದುಕೊಂಡು ಹೋಗಿ ಅವರಿಗೆ ಉಸಿರು ಕಟ್ಟಿಸುವ ವಾತಾವರಣ ನಿರ್ಮಿಸುವ ಭಾರತೀಯ ಹಜ್ ಕಮಿಟಿಯ ಬೇಜವಾಬ್ದಾರಿ ವರ್ತನೆ ವಿರುದ್ಧ ದೇಶಾದ್ಯಂತ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನರು ಆಕ್ರೋಶ ಹೊರಹಾಕಿದ್ದಾರೆ.